ನಿನ್ನೆ ನಾರಾಯಣಗೌಡ್ರನ್ನ ಮಾತಾಡಿದ್ರಿ.
ಹಾ,
ಈಗಿರುವಂತ ದೊಡ್ಡ ಚಾಲೆಂಜ್ sumalatha ಅವರೇ. ಅವಶ್ಯಕತೆ ಬಿದ್ದರೆ ಅವ್ರ ಜೊತೆ ಮಾತುಕತೆ ಆಗತ್ತಾ? ಏನಾದ್ರು ಮಾತಾಡ್ತೀರಾ?
ಅದು ಆಗುತ್ತೆ, ಅದು ಆಗುತ್ತೆ. ಎಲ್ಲ ರೀತಿಯಲ್ಲಿ ಸುಗಮವಾಗಿ. ನಾನು ಈಗಾಗಲೇ ಹೇಳಿದ್ದೇನೆ, ನನಗೇನು ಅವರು ಶತ್ರುಗಳಲ್ಲ. ಚುನಾವಣೆಗಳು ಬಂದಾಗ ಕೆಲವು ನಿರ್ಧಾರಗಳಲ್ಲಿ ಭಿನ್ನಾಭಿಪ್ರಾಯಗಳು ಬಂದಿರುತ್ತೆ. ಆ ಸಂದರ್ಭದಲ್ಲಿ ಹಲವಾರು ರೀತಿ ಚರ್ಚೆಗಳಾಗಿರ್ತವೆ. ಅದನ್ನ ನಾನು ಇಟ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಈಗ ಅಂಬರೀಷ್ ಅವರು ನಾವು ಅವರು ಬದುಕಿದ್ದಾಗ ಜೊತೆಗೂಡೆ ಊಟ ಮಾಡಿದ್ದೇವೆ. sumalatha ಅವರು ನನಗೆ ಊಟ ಬಡಿಸಿದ್ದಾರೆ. ಅವ್ರ ಜೊತೆ ಅವರ ಅಂಬರೀಷ್ ಅವ್ರ ಜೊತೆ ನಾನು ಬ ಅವರಿದ್ದಾಗ ಜೊತೆಯಲ್ಲಿ ಅವ್ರ ಮನೇಲಿ ಊಟ ಮಾಡಿದ್ದೇವೆ. ಆ ದಿನಗಳೂ ಇದೆ. ರಾಜಕೀಯದಲ್ಲಿ ಕೆಲವು ಸನ್ನಿವೇಶಗಳಲ್ಲಿ ಈ ರೀತಿಯ ಒಂದು ಸಂಘರ್ಷಗಳು, ಈಗ ರಾಮಾಂಜನೇಯನ ಯುದ್ಧನೇ ಆಗೋಯ್ತು. ಇನ್ನು ನಾವು ಹುಲುಮಾನವರು, ನಮ್ಮಲ್ಲಿ ಒಂದು ಯುದ್ಧ ಆಗದೆ ಇರ್ತದ. ಅದನ್ನ ದೊಡ್ಡ ಮಟ್ಟದಲ್ಲಿ ಅದನ್ನೇ ಸಾಧಿಸ್ಕೊಂಡು ಹೋಗ್ಬೇಕಾದ ಅವಶ್ಯಕತೆ.
ಯಾವಾಗ ಮಾತಾಡ್ತೀರಿ ಸರ್ ಅವ್ರ ಜೊತೆ?
ಸಮಯ ಬರಲಿ, ಮಾತಾಡ್ತೀನಿ.
ನಿನ್ನೆ ನಾರಾಯಣಗೌಡ್ರನ್ನ ಮಾತಾಡಿದ್ರಿ.
ಹಾ,
ಈಗಿರುವಂತ ದೊಡ್ಡ ಚಾಲೆಂಜ್ sumalatha ಅವರೇ. ಅವಶ್ಯಕತೆ ಬಿದ್ದರೆ ಅವ್ರ ಜೊತೆ ಮಾತುಕತೆ ಆಗತ್ತಾ? ಏನಾದ್ರು ಮಾತಾಡ್ತೀರಾ?
ಅದು ಆಗುತ್ತೆ, ಅದು ಆಗುತ್ತೆ. ಎಲ್ಲ ರೀತಿಯಲ್ಲಿ ಸುಗಮವಾಗಿ. ನಾನು ಈಗಾಗಲೇ ಹೇಳಿದ್ದೇನೆ, ನನಗೇನು ಅವರು ಶತ್ರುಗಳಲ್ಲ. ಚುನಾವಣೆಗಳು ಬಂದಾಗ ಕೆಲವು ನಿರ್ಧಾರಗಳಲ್ಲಿ ಭಿನ್ನಾಭಿಪ್ರಾಯಗಳು ಬಂದಿರುತ್ತೆ. ಆ ಸಂದರ್ಭದಲ್ಲಿ ಹಲವಾರು ರೀತಿ ಚರ್ಚೆಗಳಾಗಿರ್ತವೆ. ಅದನ್ನ ನಾನು ಇಟ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಈಗ ಅಂಬರೀಷ್ ಅವರು ನಾವು ಅವರು ಬದುಕಿದ್ದಾಗ ಜೊತೆಗೂಡೆ ಊಟ ಮಾಡಿದ್ದೇವೆ. sumalatha ಅವರು ನನಗೆ ಊಟ ಬಡಿಸಿದ್ದಾರೆ. ಅವ್ರ ಜೊತೆ ಅವರ ಅಂಬರೀಷ್ ಅವ್ರ ಜೊತೆ ನಾನು ಬ ಅವರಿದ್ದಾಗ ಜೊತೆಯಲ್ಲಿ ಅವ್ರ ಮನೇಲಿ ಊಟ ಮಾಡಿದ್ದೇವೆ. ಆ ದಿನಗಳೂ ಇದೆ. ರಾಜಕೀಯದಲ್ಲಿ ಕೆಲವು ಸನ್ನಿವೇಶಗಳಲ್ಲಿ ಈ ರೀತಿಯ ಒಂದು ಸಂಘರ್ಷಗಳು, ಈಗ ರಾಮಾಂಜನೇಯನ ಯುದ್ಧನೇ ಆಗೋಯ್ತು. ಇನ್ನು ನಾವು ಹುಲುಮಾನವರು, ನಮ್ಮಲ್ಲಿ ಒಂದು ಯುದ್ಧ ಆಗದೆ ಇರ್ತದ. ಅದನ್ನ ದೊಡ್ಡ ಮಟ್ಟದಲ್ಲಿ ಅದನ್ನೇ ಸಾಧಿಸ್ಕೊಂಡು ಹೋಗ್ಬೇಕಾದ ಅವಶ್ಯಕತೆ.
ಯಾವಾಗ ಮಾತಾಡ್ತೀರಿ ಸರ್ ಅವ್ರ ಜೊತೆ?
ಸಮಯ ಬರಲಿ, ಮಾತಾಡ್ತೀನಿ.